ಕಥಾಬಿಂದು ಸಾಹಿತ್ಯೋತ್ಸವ ಕಥಾಬಿಂದು ಪ್ರಕಾಶನದ ಪಿ ವಿ ಪ್ರದೀಪ್ ಕುಮಾರ್ ಸಾರಥ್ಯದಲ್ಲಿ ಸಂಸ್ಥೆಯ ಹದಿನೆಂಟನೆಯ ವಾರ್ಷಿಕ ಸಂಭ್ರಮಾಚರಣೆಯ ನಿಮಿತ್ತವಾಗಿ ಸಾಹಿತ್ಯೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಮಂಗಳೂರಿನ ಹೊರವಲಯದ ದೇರಳಕಟ್ಟೆ ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆಯ ಸಭಾಂಗಣದಲ್ಲಿ ದಿನಪೂರ್ತಿ ಕಾರ್ಯಕ್ರಮ ನಡೆದು ಸಂಪನ್ನವಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ಪೂರ್ವ ರಾಜ್ಯಾಧ್ಯಕ್ಷರಾದ ಧರ್ಮದರ್ಶಿ ಡಾಕ್ಟರ್ ಹರಿಕೃಷ್ಣ ಪುನರೂರು ವಹಿಸಿದ್ದರು. ವೇದಿಕೆ ಮೇಲೆ ವಿದ್ಯಾರತ್ನ ಸಂಸ್ಥೆಯ ಸ್ಥಾಪಕರಾದ ಶ್ರೀ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಯುಗಪುರುಷ ಮಾಸಿಕದ ಸಂಪಾದಕರಾದ ಶ್ರೀ ಭುವನಾಭಿರಾಮ ಉಡುಪ, ಸಿನಿಮಾ ನಟ ಮತ್ತು ನಿರ್ಮಾಪಕರಾದ ಸತೀಶ್ ಎನ್ ಬಂಗೇರ, ಡಾಕ್ಟರ್ ದೇವಪ್ಪ ಇವರು ಅತಿಥಿಗಳಾಗಿ ಭಾಗವಹಿಸಿದರು. ಪೂರ್ವಾಹ್ನ ಹತ್ತು ಗಂಟೆಗೆ ಪ್ರಾರಂಭವಾದ ಕಾರ್ಯಕ್ರಮ ಸುಲೋಚನಾ ನವೀನ್, ಅನಿತಾ ಶೆಣೈ, ಸುಭಾಷಿಣಿ ಮತ್ತು ರೇಖಾ ಸುದೇಶ್ ಅವರ ನಾಡಗೀತೆಯೊಂದಿಗೆ ಆರಂಭವಾಯಿತು.
ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಕಾದಂಬರಿಕಾರರಾದ ಪಿ ವಿ ಪ್ರದೀಪ್ ಕುಮಾರ್ ಅವರು ಪ್ರಸ್ತಾವನೆ ಮಾಡಿದರು. ಪಿ ವಿ ಪ್ರದೀಪ್ ಕುಮಾರ್ ಅವರ ಸಮಗ್ರ ಸಾಹಿತ್ಯ ಸಂಪುಟದ ಒಂದು ಕಣಜ ಕೃತಿ ಬಿಡುಗಡೆಗೊಂಡಿತು. ಕಥಾಬಿಂದು ಸಾಹಿತ್ಯೋತ್ಸವದ ವಾರ್ಷಿಕ ಸಂಚಿಕೆ ಬಿಡುಗಡೆಗೊಂಡಿತು. ಈ ಸಂದರ್ಭದಲ್ಲಿ ಹದಿನೇಳು ಪುಸ್ತಕಗಳು ಲೋಕಾರ್ಪಣೆಗೊಂಡವು. ದೇವನೂರು ಅಚ್ಯುತರಾವ್ ಅವರ ನಲ್ಲೆ ಮುಡಿದ ಮಲ್ಲೆ, ನೀಮಾ ಲೋಬೋ ಅವರ ಅಭಿಸಾರಿಕೆ ಮತ್ತು ಮಾತು ಮುಗಿದ ಮೇಲೂ, ರವೀಶ್ ಕೆ ಮಳಲಿ ಅವರ ಅವ್ವನು ಸುಳ್ಳು ಹೇಳ್ತಾಳ, ಡಾಕ್ಟರ್ ಜಾನಕಿದೇವಿ ಅವರ ಗುರುದೇವ, ರೇವತಿ ಆರ್ ವೈದ್ಯ ಅವರ ಕವನ ಕಿರಣಗಳು, ಪುಷ್ಪಾ ಪ್ರಸಾದ್ ಅವರ ಗುಡಿಗಾರ, ಅನುಪಮ ಸುಲಾಖೆ ಅವರ ಚಿಲಿಪಿಲಿ, ಕುವಿಕು ಕಣ್ವತೀರ್ಥ ಅವರ ತುಳು ಕಾದಂಬರಿ ಬೋಟಿ, ಶಶಿಕಲಾ ಟೀಚರ್ ಅವರ ಕವನದ ಹಾದಿ, ಶೋಭಾ ದಿನೇಶ್ ಉದ್ಯಾವರ ಅವರ ಬೆರಗುಚುಕ್ಕಿ, ಗೀತಾ ಲೋಕೇಶ್ ಅವರ ಭಾವಸಿಂಚನ, ಡಾಕ್ಟರ್ ಶಶಿಕಿರಣ್ ಶೆಟ್ಟಿ ಅವರ ಬದುಕ ಬದಲಿಸುವ ಕಥೆಗಳು, ಕವಿತಾ ಗೋಪಾಲ್ ಅವರ ಕತ್ತಲೆಯ ಕಣ್ಣು, ಅನಿತಾ ಶೆಣೈಯವರ ಮಿಂಚುಳ್ಳಿ, ವಿಜಯ ಗೌರಿಸುತ ಅವರ ಕವನಧಾರೆ. ಶಿಕ್ಷಕರು ವಿದ್ವಾಂಸರೂ ಆದ ಶ್ರೀ ವಿ ಬಿ ಕುಳಮರ್ವ ಅವರು ಕೃತಿ ಬಿಡುಗಡೆ ಮಾಡಿ ಕೃತಿಕಾರರಿಗೆ ಶುಭ ಹಾರೈಸಿದರು.
ಇದೀಗ ಬಹು ನಿರೀಕ್ಷಿತ ಡಾಕ್ಟರ್ ಸುರೇಶ್ ನಗಳಗುಳಿ ಅವರ ಒಂದು ವ್ಯಕ್ತಿ ಚಿತ್ರ ಬಿಡುಗಡೆ ನಡೆಯಲಿದೆ. ಡಾಕ್ಟರ್ ಸುರೇಶ್ ನಗಳಗುಳಿ ಅವರು ಅವರಿಗೆ ಕೆಲಸ ಮಾಡಲು ಇಪ್ಪತ್ನಾಲ್ಕು ಗಂಟೆಯೂ ಸಾಲದು. ಟ್ವೆಂಟಿ ಫೋರ್ ಇಂಟು ಸೆವೆನ್ ದುಡಿಮೆಯಲ್ಲಿ ಅವರು ತನ್ನ ವೃತ್ತಿ ಜೀವನವನ್ನು ತೊಡಗಿಕೊಂಡಿದ್ದಾರೆ. ವೈದ್ಯಕೀಯ ಕ್ಷೇತ್ರದಲ್ಲಿ ದುಡಿಯುತ್ತಾ ಇನ್ನೊಂದು ಕಡೆ ಪ್ರವೃತ್ತಿಯಾದ ಕವಿತೆ, ಕತೆ, ಗಜಲ್ ಇತ್ಯಾದಿಗಳನ್ನು ಬರೆಯುತ್ತಾ ಮತ್ತೊಂದೆಡೆ.
ಈ ವೇದಿಕೆಯಲ್ಲಿ ಚೈತನ್ಯಶ್ರೀ ರಾಜ್ಯ ಪ್ರಶಸ್ತಿಯನ್ನು ಡಾಕ್ಟರ್ ಬಿ ಎ ಪಾಲಾಕ್ಷ ಅವರು ಪಡೆದರು. ಕಥಾಬಿಂದು ಪ್ರಕಾಶನದಲ್ಲಿ ಪ್ರಕಟವಾದ ಬಾಲಮಂದಾರ ಕೃತಿಗೆ ಕನ್ನಡ ಪುಸ್ತಕ ಪ್ರಾಧಿಕಾರ ಕೊಡಮಾಡುವ ಎರಡು ಸಾವಿರದ ಇಪ್ಪತ್ತ್ಮೂರರ ಸೊಗಸು ಪ್ರಶಸ್ತಿಗೆ ಭಾಜನರಾದ ಪರ್ವಿನಾ ಬಾನು ಎನ್ ಶೇಖ್ ಅವರನ್ನು ಸನ್ಮಾನಿಸಲಾಯಿತು. ಸಾಧಕರಾದ ಶ್ರೀ ಸತೀಶ್ ಶೆಟ್ಟಿ, ಶ್ರೀಮತಿ ಕವಿತಾ ಗೋಪಾಲ್, ಡಾಕ್ಟರ್ ಶಶಿಕಿರಣ್ ಶೆಟ್ಟಿ ಇವರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿ, Shri R M Gogeri, Kumar R Shetty, Nagaraj Bhat, Shrimati Shaila Cheluvaiah, Shrimati Annamma, Poornima Gurumurthy ಇವರಿಗೆ ಸೌರಭ ರತ್ನ ಪ್ರಶಸ್ತಿ, ಡಾಕ್ಟರ್ ಲಕ್ಷ್ಮೀಕಾಂತ ಕೆ ಎಸ್, ಶೈಲಾ ಬಸವರಾಜ್ ಇವರಿಗೆ ಶಿಕ್ಷಕ ರತ್ನ ಪ್ರಶಸ್ತಿ, ಕೇಶವ ಶಕ್ತಿನಗರ ಯಕ್ಷಗಾನ ಶ್ರೀ ಪ್ರಶಸ್ತಿ ಮತ್ತು ಎ ವಿಜಯಕುಮಾರ್ ಅವರಿಗೆ ಗಾಯನಶ್ರೀ ರಾಜ್ಯ ಪ್ರಶಸ್ತಿ ಸ್ವೀಕರಿಸಿದರು. ಇದೇ ಸಂದರ್ಭದಲ್ಲಿ ಮೂವತ್ತೆರಡು ಹಿರಿಯ ಶಿಕ್ಷಕ ಶಿಕ್ಷಕಿಯರಿಗೆ ಶಿಕ್ಷಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ತದನಂತರ ಶ್ರೀಮತಿ ಪುಷ್ಪಾ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕವಿಗೋಷ್ಠಿಯಲ್ಲಿ ಸುಮಾರು ಇಪ್ಪತ್ತು ಕವಿಗಳು ಕವನ ವಾಚಿಸಿದರು. ಕಾರ್ಯಕ್ರಮವನ್ನು ಲಕ್ಷ್ಮೀ ವಿ ಭಟ್, ಸುಲೋಚನಾ ನವೀನ್, ವಿದ್ಯಾ ಆಡೂರ್, ವಿಂದ್ಯಾ ಎಸ್ ರೈ ನಿರ್ವಹಿಸಿದರು. ಕಾರ್ಯಕ್ರಮದ ಭಾಗವಾಗಿ ವಿದುಷಿ ಲಕ್ಷ್ಮೀ ತೆರೆದಮಠ ಅವರ ನೇತೃತ್ವದಲ್ಲಿ ನಾಟ್ಯಕಲಾ ಅಕಾಡೆಮಿ ವಿಜಯಪುರ ಇವರ ಆಶ್ರಯದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಕಾಸರಗೋಡು ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ಸಂಸ್ಥೆಯ ಡಾಕ್ಟರ್ ವಾಣಿಶ್ರೀ ಅವರ ನೇತೃತ್ವದಲ್ಲಿ ಸಾಹಿತ್ಯಗಾನ ನೃತ್ಯ ವೈಭವ ಮತ್ತು ಗಡಿನಾಡ ಜಾನಪದ ಮಹಿಳಾ ತಂಡದಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.